ನಿರ್ವಹಣೆಯ ಕೊರತೆಯಿಂದ ಮಧುಗಿರಿ ಕೋಟೆಗೆ ಅಪಾಯ, ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕ ಆಕ್ರೋಶ. ಮಧುಗಿರಿ, ತುಮಕೂರು ಜಿಲ್ಲೆಯ ಐತಿಹಾಸಿಕ ಮಧುಗಿರಿ ಕೋಟೆಯನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡದೇ ಇರುವುದರಿಂದ ಅನೇಕ ಸಮಸ್ಯೆಗಳು ಎದುರಾಗುತ್ತಿದ್ದು, ಅಧಿಕಾರಿಗಳ ನಿರ್ಲಕ್ಷ್ಯದ ವಿರುದ್ಧ ಸಾರ್ವಜನಿಕರಲ್ಲಿ ಅಸಮಾಧಾನ ಹೆಚ್ಚಾಗಿದೆ. ರಾಜ್ಯದ ಪ್ರಮುಖ ಪ್ರವಾಸಿ ತಾಣವಾಗಿರುವ ಈ ಕೋಟೆಗೆ ಪ್ರತಿದಿನ ನೂರಾರು ಪ್ರವಾಸಿಗರು ಭೇಟಿ ನೀಡುತ್ತಾರೆ. ಆದರೆ ಸ್ವಚ್ಛತೆ, ಭದ್ರತೆ ಹಾಗೂ ದುರಸ್ತಿ ಕಾರ್ಯಗಳ ಕೊರತೆಯಿಂದಾಗಿ ಕೋಟೆಯ ಗೋಡೆಗಳು ಬಿರುಕು ಬಿಟ್ಟಿದ್ದು, ಮೆಟ್ಟಿಲುಗಳು ದುರ್ಬಲಗೊಂಡಿವೆ. ಕೆಲವು ಭಾಗಗಳು ಕುಸಿಯುವ ಹಂತದಲ್ಲಿದ್ದು, ಅಪಾಯಕಾರಿಯಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸರಿಯಾದ ನಿರ್ವಹಣೆ ಇಲ್ಲದಿರುವುದರಿಂದ ಐತಿಹಾಸಿಕ ಸ್ಮಾರಕದ ನಾಶದ ಭೀತಿ, ಪ್ರವಾಸಿಗರ ಸುರಕ್ಷತೆಗೆ ಅಪಾಯ, ಪ್ರವಾಸೋದ್ಯಮಕ್ಕೆ ಹೊಡೆತ, ಸರ್ಕಾರದ ಆದಾಯದಲ್ಲಿ ಇಳಿಕೆ ಹಾಗೂ ಸ್ಥಳೀಯ ಉದ್ಯೋಗಗಳಿಗೆ ಹಾನಿ ಉಂಟಾಗುತ್ತಿದೆ. ಸ್ಥಳೀಯರು ಮಾತನಾಡಿ, ಕೋಟೆಯ ಸ್ಥಿತಿ ದಿನದಿಂದ ದಿನಕ್ಕೆ ಹದಗೆಡುತ್ತಿದೆ. ಅಧಿಕಾರಿಗಳು ಸಮಯಕ್ಕೆ ಸರಿಯಾಗಿ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಇದನ್ನು ಉಳಿಸುವುದು ಕಷ್ಟವಾಗುತ್ತದೆ ಎಂದು ಹೇಳಿದ್ದಾರೆ. ತಜ್ಞರ ಅಭಿಪ್ರಾಯದಂತೆ, ಕೋಟೆಗೆ ಸಮರ್ಪಕ ನಿರ್ವಹಣೆ ಮಾಡಿದರೆ ಇತಿಹಾಸ ಮತ್ತು ಪರಂಪರೆಯ ಸಂರಕ್ಷಣೆ, ಪ್ರವಾಸಿಗರ ಸಂಖ್ಯೆಯಲ್ಲಿ ಹೆಚ್ಚಳ, ಸ್ಥಳೀಯ ಆರ್ಥಿಕತೆಗೆ ಉತ್ತೇಜನ ಹಾಗೂ ಉದ್ಯೋಗ ಸೃಷ್ಟಿ ಸಾಧ್ಯವಾಗಲಿದೆ. ಸಾರ್ವಜನಿಕರು ಮತ್ತು ಇತಿಹಾಸ ಪ್ರೇಮಿಗಳು ಪುರಾತತ್ವ ಇಲಾಖೆ ಹಾಗೂ ಜಿಲ್ಲಾಡಳಿತ ತಕ್ಷಣ ಪರಿಶೀಲನೆ ನಡೆಸಿ, ದುರಸ್ತಿ ಮತ್ತು ಸಂರಕ್ಷಣಾ ಕಾರ್ಯ ಆರಂಭಿಸುವಂತೆ ಒತ್ತಾಯಿಸಿದ್ದಾರೆ. ಕೋಟೆ ಕೇವಲ ಕಟ್ಟಡವಲ್ಲ, ನಮ್ಮ ಹೆಮ್ಮೆ ಮತ್ತು ಇತಿಹಾಸದ ಗುರುತು. ಇದನ್ನು ಉಳಿಸುವ ಹೊಣೆಗಾರಿಕೆ ಅಧಿಕಾರಿಗಳ ಮೇಲಿದೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ.
ಇದು ಬೆಟ್ಟದ
ಸಮಯಕ್ಕೆ ಸರಿಯಾಗಿ ಕ್ರಮ ಕೈಗೊಳ್ಳದಿದ್ದರೆ ಅಮೂಲ್ಯ ಸಾಂಸ್ಕೃತಿಕ ಪರಂಪರೆ ಕೈತಪ್ಪುವ ಭೀತಿ ಎದುರಾಗಲಿದೆ ಎಂಬುದು ಜನರ ಆತಂಕವಾಗಿದೆ.
ಬುಡದಲ್ಲಿ ಕೋದಂಡರಾಮನ ದೇವಸ್ಥಾನ. ಇದು ಮಧುಗಿರಿ ಬೆಟ್ಟಕ್ಕೆ ಹತ್ತುವ ಸ್ಥಳ. ಸಾರ್ವಜನಿಕರು, ಪ್ರವಾಸೋದ್ಯಮಿಗಳು ಇಷ್ಟು ದಿನ ಇಷ್ಟು ಜನ ಬರಲಿದ್ದಾರೆ, ಹೋಗಲಿದ್ದಾರೆ. ಇದು ರಾಣಿ ಎಂಬ ಮಂಟಪ, ಕಲ್ಯಾಣಿ.
ಈ ಹಿಂದೆ ಪತ್ರಕರ್ತರಾಗಿ ಕೆಲಸ ನಿರ್ವಹಿಸುತ್ತಿರುವ ಈ ಮಹಾನುಭಾವಗಳ ಫೋಟೋ ನೋಡಿ ತುಂಬ ಆಶ್ಚರ್ಯವಾಯಿತು. ಇವರನ್ನು ನೋಡಿ ನನಗೆ ತುಂಬ ಆಶ್ಚರ್ಯವಾಯಿತು. ಏನಪ್ಪ ಅಂದರೆ, ಈಗಲೂ ಇವರು ಈ ಪಾಳು ಬಿದ್ದ ಬಂಗಲೆಯಲ್ಲಿ ಫೋಟೋವನ್ನು ಉಳಿಸಿದ್ದಾರಲ್ಲ, ನೋಡಿದಷ್ಟು ಖುಷಿಯಾಯಿತು.